ನಿಧಿ ಆಸೆಗೋಸ್ಕರ ಇವತ್ತು ಸಾಕಷ್ಟು ಕಡೆ ಸಾಕಷ್ಟು ಭೂಮಿಯನ್ನ ಅಗೆಯುವಂತ ಕೆಲಸವನ್ನ ಮಾಡಲಾಗ್ತಾ ಇರುತ್ತೆ. ಇವತ್ತು ದೇವಸ್ಥಾನದ ಭೂಮಿಯನ್ನ ಕೂಡ ಅಗೆದಿರುವಂತ ಘಟನೆ ಆಗಿದೆ. ರಾಮಲಿಂಗೇಶ್ವರ ದೇವಸ್ಥಾನದ ಬಳಿ ನಿಧಿ ಇರುವ ಶಂಕೆ ವ್ಯಕ್ತವಾದಂತ ಹಿನ್ನೆಲೆಯಲ್ಲಿ ದೇವಸ್ಥಾನದ ಭೂಮಿಯನ್ನ ಅಗೆದು ವಾಮಾಚಾರವನ್ನ ಮಾಡಲಾಗಿದೆ. ಪುರಾತನ ದೇಗುಲದ ಬಳಿ ಗುಂಡಿ ಅಗೆದ ದುಷ್ಕರ್ಮಿಗಳು, ಯಾದಗಿರಿ ಜಿಲ್ಲೆ ತುಮಕೂರು ಗ್ರಾಮದಲ್ಲಿರುವಂತಹ ದೇವಸ್ಥಾನ ಗರ್ಭಗುಡಿ ಹೊರಾಂಗಣದಲ್ಲೂ ಕೂಡ ಗುಂಡಿ ಅಗೆದ ಕಿಡಿಗೇಡಿಗಳು, ನಿಧಿಗಳರನ್ನ ತಡೆಯಲು ಹೋದ ಗ್ರಾಮಸ್ಥರು ಗುಡಿಯಲ್ಲಿ ಲಾಕ್ ಆಗಿದ್ದಾರೆ. ದೇವಸ್ಥಾನದಲ್ಲಿ ಗ್ರಾಮಸ್ಥರನ್ನ ಲಾಕ್ ಮಾಡಿ ಗುಂಡಿ ಅಗೆದ ಕಳ್ಳರು. ಈ ಘಟನೆ ಆಗಿರೋದು ತುಮಕೂರಲ್ಲಿ.
ಸರಿ ಮಾಮ.
ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ನಾಗರಾಜ್ ಫೋನ್ ಸಂಪರ್ಕದಲ್ಲಿದ್ದಾರೆ. ನಾಗರಾಜ್, ಯಾವಾಗ ಆಗಿದೆ ಈ ಘಟನೆ?
ನಾಗೇಂದ್ರ ಬಾಬು, ನಿಧಿ ಆಸ್ತಿಗಾಗಿ ಏನು ಪುರಾತನ ಕಾಲದಲ್ಲಿರುವಂತಹ ರಾಮಲಿಂಗೇಶ್ವರ ದೇವಸ್ಥಾನಕ್ಕೆ ಏನು ವಾಮಾಚಾರವನ್ನ ಮಾಡಿ ಅಲ್ಲಿರುವಂತಹ ದೇವಸ್ಥಾನದ ಮತ್ತು ಗರ್ಭಗುಡಿ ಆಗಿರ್ಬೋದು ಮತ್ತು ಹೊರಾಂಗಣದಲ್ಲಿ ಎರಡು ಕಡೆಯನ್ನು ಗುಡಿಯನ್ನು ಅಗೆದಿರುವಂತಹ ಘಟನೆ ನಡೆದಿರುವಂತದ್ದೇನು ಆ ಯಾದಗಿರಿ ಜಿಲ್ಲೆಯ Wadagera ತಾಲೂಕಿನ ತುಮಕೂರು ಗ್ರಾಮದಲ್ಲಿ ಅಂದ್ರೆ ನಿನ್ನೆ ತಡರಾತ್ರಿ ಅಂದ್ರೆ ರಾತ್ರೋರಾತ್ರಿ ಬಂದು ಏನು ಆ ನಿಧಿಗಳರು ಗುಡಿಗೆ ಬದಲಿಗೆ ಬಂದು ಆ ಒಂದು ಗುಡಿಯಲ್ಲಿರುವಂತಹ ಏನು ಆ ಮುಳ್ಳು ಗಂಟಿಗಳಲ್ಲಿ ಮುಚ್ಚಿ ಹೋಗಿರುವಂತಹ ಗುಡಿಯನ್ನ ಕ್ಲೀನ್ ಮಾಡ್ತಾರೆ. ಕ್ಲೀನ್ ಮಾಡಿ ಆ ಗುಡಿ ಒಳಗಡೆ ಮತ್ತು ಹೊರಗಡೆ ಗುಂಡಿಯನ್ನಾಗಿದ್ದಾರೆ. ಅವಾಗ ಅಲ್ಲಿ ಸ್ಥಳೀಯರು ಬಂದು ಅವರನ್ನ ಪ್ರಶ್ನೆ ಮಾಡಿದಾಗ ಒಬ್ಬ ಆ ಸ್ಥಳೀಯನನ್ನ ಗುಡಿಯಲ್ಲಿ ಲಾಕ್ ಮಾಡಿ ಮತ್ತೆ ಆತನಿಗೆ ಕೂಡ ಮಾತು ಬಾರದ ಹಾಗೆ ಏನು ವಾಮಾಚಾರವನ್ನ ಮಾಡಿ ಈ ಒಂದು ನಿಧಿಗಳತನವನ್ನ ಮಾಡಿದ್ದಾರೆ. ನಿಧಿಗಳತನ ಮಾಡಿ ಆ ಪರಾರಿಯಾಗಿದ್ದಾರೆ. ಬಳಿಕೆಯನ್ನು ಬೆಳಗ್ಗೆಯಿಂದ ಆತನಿಗೆ ಮಹಾ ಪುನಃ ಮಾತು ಬಂದ ಬಳಿಕ ಬಂದು ಆ ಗ್ರಾಮಸ್ಥರಿಗೆ ಹೇಳಿದಾಗ ಈ ವಿಚಾರ ಗೊತ್ತಾಗಿದೆ. ಸದ್ಯ ಈಗ ಆ ಸ್ಥಳಕ್ಕೆ Wadagera ಪೊಲೀಸರು ಕೂಡ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ ಮತ್ತು ಆ ಗ್ರಾಮಸ್ಥರು ಕೂಡ ಏನು ನಿಧಿಗಳನ್ನ ಬಂಧಿಸಬೇಕು ಅಂತೇಳಿ ಒಂದ್ ರೀತಿ ಒತ್ತಾಯವನ್ನ ಮಾಡ್ತಿದ್ದಾರೆ. ನಾಗೇಂದ್ರ ಬಾಬು.
ನಾಗರಾಜ್, ನಿಮ್ಮೆಲ್ಲ ಮಾಹಿತಿಗಾಗಿ. ನಿಧಿ ಆಸೆಗೋಸ್ಕರ ಇವತ್ತು ಸಾಕಷ್ಟು ಕಡೆ ಸಾಕಷ್ಟು ಭೂಮಿಯನ್ನ ಅಗೆಯುವಂತ ಕೆಲಸವನ್ನ ಮಾಡಲಾಗ್ತಾ ಇರುತ್ತೆ. ಇವತ್ತು ದೇವಸ್ಥಾನದ ಭೂಮಿಯನ್ನ ಕೂಡ ಅಗೆದಿರುವಂತ ಘಟನೆ ಆಗಿದೆ. ರಾಮಲಿಂಗೇಶ್ವರ ದೇವಸ್ಥಾನದ ಬಳಿ ನಿಧಿ ಇರುವ ಶಂಕೆ ವ್ಯಕ್ತವಾದಂತ ಹಿನ್ನೆಲೆಯಲ್ಲಿ ದೇವಸ್ಥಾನದ ಭೂಮಿಯನ್ನ ಅಗೆದು ವಾಮಾಚಾರವನ್ನ ಮಾಡಲಾಗಿದೆ. ಪುರಾತನ ದೇಗುಲದ ಬಳಿ ಗುಂಡಿ ಅಗೆದ ದುಷ್ಕರ್ಮಿಗಳು, ಯಾದಗಿರಿ ಜಿಲ್ಲೆ ತುಮಕೂರು ಗ್ರಾಮದಲ್ಲಿರುವಂತಹ ದೇವಸ್ಥಾನ ಗರ್ಭಗುಡಿ ಹೊರಾಂಗಣದಲ್ಲೂ ಕೂಡ ಗುಂಡಿ ಅಗೆದ ಕಿಡಿಗೇಡಿಗಳು, ನಿಧಿಗಳರನ್ನ ತಡೆಯಲು ಹೋದ ಗ್ರಾಮಸ್ಥರು ಗುಡಿಯಲ್ಲಿ ಲಾಕ್ ಆಗಿದ್ದಾರೆ. ದೇವಸ್ಥಾನದಲ್ಲಿ ಗ್ರಾಮಸ್ಥರನ್ನ ಲಾಕ್ ಮಾಡಿ ಗುಂಡಿ ಅಗೆದ ಕಳ್ಳರು. ಈ ಘಟನೆ ಆಗಿರೋದು ತುಮಕೂರಲ್ಲಿ.
ಸರಿ ಮಾಮ.
ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ನಾಗರಾಜ್ ಫೋನ್ ಸಂಪರ್ಕದಲ್ಲಿದ್ದಾರೆ. ನಾಗರಾಜ್, ಯಾವಾಗ ಆಗಿದೆ ಈ ಘಟನೆ?
ನಾಗೇಂದ್ರ ಬಾಬು, ನಿಧಿ ಆಸ್ತಿಗಾಗಿ ಏನು ಪುರಾತನ ಕಾಲದಲ್ಲಿರುವಂತಹ ರಾಮಲಿಂಗೇಶ್ವರ ದೇವಸ್ಥಾನಕ್ಕೆ ಏನು ವಾಮಾಚಾರವನ್ನ ಮಾಡಿ ಅಲ್ಲಿರುವಂತಹ ದೇವಸ್ಥಾನದ ಮತ್ತು ಗರ್ಭಗುಡಿ ಆಗಿರ್ಬೋದು ಮತ್ತು ಹೊರಾಂಗಣದಲ್ಲಿ ಎರಡು ಕಡೆಯನ್ನು ಗುಡಿಯನ್ನು ಅಗೆದಿರುವಂತಹ ಘಟನೆ ನಡೆದಿರುವಂತದ್ದೇನು ಆ ಯಾದಗಿರಿ ಜಿಲ್ಲೆಯ Wadagera ತಾಲೂಕಿನ ತುಮಕೂರು ಗ್ರಾಮದಲ್ಲಿ ಅಂದ್ರೆ ನಿನ್ನೆ ತಡರಾತ್ರಿ ಅಂದ್ರೆ ರಾತ್ರೋರಾತ್ರಿ ಬಂದು ಏನು ಆ ನಿಧಿಗಳರು ಗುಡಿಗೆ ಬದಲಿಗೆ ಬಂದು ಆ ಒಂದು ಗುಡಿಯಲ್ಲಿರುವಂತಹ ಏನು ಆ ಮುಳ್ಳು ಗಂಟಿಗಳಲ್ಲಿ ಮುಚ್ಚಿ ಹೋಗಿರುವಂತಹ ಗುಡಿಯನ್ನ ಕ್ಲೀನ್ ಮಾಡ್ತಾರೆ. ಕ್ಲೀನ್ ಮಾಡಿ ಆ ಗುಡಿ ಒಳಗಡೆ ಮತ್ತು ಹೊರಗಡೆ ಗುಂಡಿಯನ್ನಾಗಿದ್ದಾರೆ. ಅವಾಗ ಅಲ್ಲಿ ಸ್ಥಳೀಯರು ಬಂದು ಅವರನ್ನ ಪ್ರಶ್ನೆ ಮಾಡಿದಾಗ ಒಬ್ಬ ಆ ಸ್ಥಳೀಯನನ್ನ ಗುಡಿಯಲ್ಲಿ ಲಾಕ್ ಮಾಡಿ ಮತ್ತೆ ಆತನಿಗೆ ಕೂಡ ಮಾತು ಬಾರದ ಹಾಗೆ ಏನು ವಾಮಾಚಾರವನ್ನ ಮಾಡಿ ಈ ಒಂದು ನಿಧಿಗಳತನವನ್ನ ಮಾಡಿದ್ದಾರೆ. ನಿಧಿಗಳತನ ಮಾಡಿ ಆ ಪರಾರಿಯಾಗಿದ್ದಾರೆ. ಬಳಿಕೆಯನ್ನು ಬೆಳಗ್ಗೆಯಿಂದ ಆತನಿಗೆ ಮಹಾ ಪುನಃ ಮಾತು ಬಂದ ಬಳಿಕ ಬಂದು ಆ ಗ್ರಾಮಸ್ಥರಿಗೆ ಹೇಳಿದಾಗ ಈ ವಿಚಾರ ಗೊತ್ತಾಗಿದೆ. ಸದ್ಯ ಈಗ ಆ ಸ್ಥಳಕ್ಕೆ Wadagera ಪೊಲೀಸರು ಕೂಡ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ ಮತ್ತು ಆ ಗ್ರಾಮಸ್ಥರು ಕೂಡ ಏನು ನಿಧಿಗಳನ್ನ ಬಂಧಿಸಬೇಕು ಅಂತೇಳಿ ಒಂದ್ ರೀತಿ ಒತ್ತಾಯವನ್ನ ಮಾಡ್ತಿದ್ದಾರೆ. ನಾಗೇಂದ್ರ ಬಾಬು.
ನಾಗರಾಜ್, ನಿಮ್ಮೆಲ್ಲ ಮಾಹಿತಿಗಾಗಿ. ನಿಧಿ ಆಸೆಗೋಸ್ಕರ ಇವತ್ತು ಸಾಕಷ್ಟು ಕಡೆ ಸಾಕಷ್ಟು ಭೂಮಿಯನ್ನ ಅಗೆಯುವಂತ ಕೆಲಸವನ್ನ ಮಾಡಲಾಗ್ತಾ ಇರುತ್ತೆ. ಇವತ್ತು ದೇವಸ್ಥಾನದ ಭೂಮಿಯನ್ನ ಕೂಡ ಅಗೆದಿರುವಂತ ಘಟನೆ ಆಗಿದೆ. ರಾಮಲಿಂಗೇಶ್ವರ ದೇವಸ್ಥಾನದ ಬಳಿ ನಿಧಿ ಇರುವ ಶಂಕೆ ವ್ಯಕ್ತವಾದಂತ ಹಿನ್ನೆಲೆಯಲ್ಲಿ ದೇವಸ್ಥಾನದ ಭೂಮಿಯನ್ನ ಅಗೆದು ವಾಮಾಚಾರವನ್ನ ಮಾಡಲಾಗಿದೆ. ಪುರಾತನ ದೇಗುಲದ ಬಳಿ ಗುಂಡಿ ಅಗೆದ ದುಷ್ಕರ್ಮಿಗಳು. ಯಾದಗಿರಿ ಜಿಲ್ಲೆ ತುಮಕೂರು ಗ್ರಾಮದಲ್ಲಿರುವಂತಹ ದೇವಸ್ಥಾನ ಗರ್ಭಗುಡಿ ಹೊರಾಂಗಣದಲ್ಲೂ ಕೂಡ ಗುಂಡಿ ಅಗೆದ ಕಿಡಿಗೇಡಿಗಳು. ನಿಧಿಗಳರನ್ನ ತಡೆಯಲು ಹೋದ ಗ್ರಾಮಸ್ಥರು ಗುಡಿಯಲ್ಲಿ ಲಾಕ್ ಆಗಿದ್ದಾರೆ. ದೇವಸ್ಥಾನದಲ್ಲಿ ಗ್ರಾಮಸ್ಥರನ್ನ ಲಾಕ್ ಮಾಡಿ ಗುಂಡಿ ಅಗೆದ ಕಳ್ಳರು. ಈ ಘಟನೆ ಆಗಿರೋದು ತುಮಕೂರಲ್ಲಿ.
ಸರಿ ಮಾಮ.
ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ನಾಗರಾಜ್ ಫೋನ್ ಸಂಪರ್ಕದಲ್ಲಿದ್ದಾರೆ. ನಾಗರಾಜ್, ಯಾವಾಗ ಆಗಿದೆ ಈ ಘಟನೆ?
ನಾಗೇಂದ್ರ ಬಾಬು, ನಿಧಿ ಆಸ್ತಿಗಾಗಿ ಏನು ಪುರಾತನ ಕಾಲದಲ್ಲಿರುವಂತಹ ರಾಮಲಿಂಗೇಶ್ವರ ದೇವಸ್ಥಾನಕ್ಕೆ ಏನು ವಾಮಾಚಾರವನ್ನ ಮಾಡಿ ಅಲ್ಲಿರುವಂತಹ ದೇವಸ್ಥಾನದ ಮತ್ತು ಗರ್ಭಗುಡಿ ಆಗಿರ್ಬೋದು ಮತ್ತು ಹೊರಾಂಗಣದಲ್ಲಿ ಎರಡು ಕಡೆಯನ್ನು ಗುಡಿಯನ್ನು ಅಗೆದಿರುವಂತಹ ಘಟನೆ ನಡೆದಿರುವಂತದ್ದೇನು ಆ ಯಾದಗಿರಿ ಜಿಲ್ಲೆಯ Wadagera ತಾಲೂಕಿನ ತುಮಕೂರು ಗ್ರಾಮದಲ್ಲಿ ಅಂದ್ರೆ ನಿನ್ನೆ ತಡರಾತ್ರಿ ಅಂದ್ರೆ ರಾತ್ರೋರಾತ್ರಿ ಬಂದು ಏನು ಆ ನಿಧಿಗಳರು ಗುಡಿಗೆ ಬದಲಿಗೆ ಬಂದು ಆ ಒಂದು ಗುಡಿಯಲ್ಲಿರುವಂತಹ ಏನು ಆ ಮುಳ್ಳು ಗಂಟಿಗಳಲ್ಲಿ ಮುಚ್ಚಿ ಹೋಗಿರುವಂತಹ ಗುಡಿಯನ್ನ ಕ್ಲೀನ್ ಮಾಡ್ತಾರೆ. ಕ್ಲೀನ್ ಮಾಡಿ ಆ ಗುಡಿ ಒಳಗಡೆ ಮತ್ತು ಹೊರಗಡೆ ಗುಂಡಿಯನ್ನಾಗಿದ್ದಾರೆ. ಅವಾಗ ಅಲ್ಲಿ ಸ್ಥಳೀಯರು ಬಂದು ಅವರನ್ನ ಪ್ರಶ್ನೆ ಮಾಡಿದಾಗ ಒಬ್ಬ ಆ ಸ್ಥಳೀಯನನ್ನ ಗುಡಿಯಲ್ಲಿ ಲಾಕ್ ಮಾಡಿ ಮತ್ತೆ ಆತನಿಗೆ ಕೂಡ ಮಾತು ಬಾರದ ಹಾಗೆ ಏನು ವಾಮಾಚಾರವನ್ನ ಮಾಡಿ ಈ ಒಂದು ನಿಧಿಗಳತನವನ್ನ ಮಾಡಿದ್ದಾರೆ. ನಿಧಿಗಳತನ ಮಾಡಿ ಆ ಪರಾರಿಯಾಗಿದ್ದಾರೆ. ಬಳಿಕೆಯನ್ನು ಬೆಳಗ್ಗೆಯಿಂದ ಆತನಿಗೆ ಮಹಾ ಪುನಃ ಮಾತು ಬಂದ ಬಳಿಕ ಬಂದು ಆ ಗ್ರಾಮಸ್ಥರಿಗೆ ಹೇಳಿದಾಗ ಈ ವಿಚಾರ ಗೊತ್ತಾಗಿದೆ. ಸದ್ಯ ಈಗ ಆ ಸ್ಥಳಕ್ಕೆ Wadagera ಪೊಲೀಸರು ಕೂಡ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ ಮತ್ತು ಆ ಗ್ರಾಮಸ್ಥರು ಕೂಡ ಏನು ನಿಧಿಗಳನ್ನ ಬಂಧಿಸಬೇಕು ಅಂತೇಳಿ ಒಂದ್ ರೀತಿ ಒತ್ತಾಯವನ್ನ ಮಾಡ್ತಿದ್ದಾರೆ. ನಾಗೇಂದ್ರ ಬಾಬು.
ನಾಗರಾಜ್, ನಿಮ್ಮೆಲ್ಲ ಮಾಹಿತಿಗಾಗಿ.
ನಿಧಿ ಆಸೆಗೋಸ್ಕರ ಇವತ್ತು ಸಾಕಷ್ಟು ಕಡೆ ಸಾಕಷ್ಟು ಭೂಮಿಯನ್ನ ಅಗೆಯುವಂತ ಕೆಲಸವನ್ನ ಮಾಡಲಾಗ್ತಾ ಇರುತ್ತೆ. ಇವತ್ತು ದೇವಸ್ಥಾನದ ಭೂಮಿಯನ್ನ ಕೂಡ ಅಗೆದಿರುವಂತ ಘಟನೆ ಆಗಿದೆ. ರಾಮಲಿಂಗೇಶ್ವರ ದೇವಸ್ಥಾನದ ಬಳಿ ನಿಧಿ ಇರುವ ಶಂಕೆ ವ್ಯಕ್ತವಾದಂತ ಹಿನ್ನೆಲೆಯಲ್ಲಿ ದೇವಸ್ಥಾನದ ಭೂಮಿಯನ್ನ ಅಗೆದು ವಾಮಾಚಾರವನ್ನ ಮಾಡಲಾಗಿದೆ. ಪುರಾತನ ದೇಗುಲದ ಬಳಿ ಗುಂಡಿ ಅಗೆದ ದುಷ್ಕರ್ಮಿಗಳು. ಯಾದಗಿರಿ ಜಿಲ್ಲೆ ತುಮಕೂರು ಗ್ರಾಮದಲ್ಲಿರುವಂತಹ ದೇವಸ್ಥಾನ ಗರ್ಭಗುಡಿ ಹೊರಾಂಗಣದಲ್ಲೂ ಕೂಡ ಗುಂಡಿ ಅಗೆದ ಕಿಡಿಗೇಡಿಗಳು. ನಿಧಿಗಳರನ್ನ ತಡೆಯಲು ಹೋದ ಗ್ರಾಮಸ್ಥರು ಗುಡಿಯಲ್ಲಿ ಲಾಕ್ ಆಗಿದ್ದಾರೆ. ದೇವಸ್ಥಾನದಲ್ಲಿ ಗ್ರಾಮಸ್ಥರನ್ನ ಲಾಕ್ ಮಾಡಿ ಗುಂಡಿ ಅಗೆದ ಕಳ್ಳರು. ಈ ಘಟನೆ ಆಗಿರೋದು ತುಮಕೂರಲ್ಲಿ.
ಸರಿ ಮಾಮ.
ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ನಾಗರಾಜ್ ಫೋನ್ ಸಂಪರ್ಕದಲ್ಲಿದ್ದಾರೆ. ನಾಗರಾಜ್, ಯಾವಾಗ ಆಗಿದೆ ಈ ಘಟನೆ?
ನಾಗೇಂದ್ರ ಬಾಬು, ನಿಧಿ ಆಸ್ತಿಗಾಗಿ ಏನು ಪುರಾತನ ಕಾಲದಲ್ಲಿರುವಂತಹ ರಾಮಲಿಂಗೇಶ್ವರ ದೇವಸ್ಥಾನಕ್ಕೆ ಏನು ವಾಮಾಚಾರವನ್ನ ಮಾಡಿ ಅಲ್ಲಿರುವಂತಹ ದೇವಸ್ಥಾನದ ಮತ್ತು ಗರ್ಭಗುಡಿ ಆಗಿರ್ಬೋದು ಮತ್ತು ಹೊರಾಂಗಣದಲ್ಲಿ ಎರಡು ಕಡೆಯನ್ನು ಗುಡಿಯನ್ನು ಅಗೆದಿರುವಂತಹ ಘಟನೆ ನಡೆದಿರುವಂತದ್ದೇನು ಆ ಯಾದಗಿರಿ ಜಿಲ್ಲೆಯ Wadagera ತಾಲೂಕಿನ ತುಮಕೂರು ಗ್ರಾಮದಲ್ಲಿ ಅಂದ್ರೆ ನಿನ್ನೆ ತಡರಾತ್ರಿ ಅಂದ್ರೆ ರಾತ್ರೋರಾತ್ರಿ ಬಂದು ಏನು ಆ ನಿಧಿಗಳರು ಗುಡಿಗೆ ಬದಲಿಗೆ ಬಂದು ಆ ಒಂದು ಗುಡಿಯಲ್ಲಿರುವಂತಹ ಏನು ಆ ಮುಳ್ಳು ಗಂಟಿಗಳಲ್ಲಿ ಮುಚ್ಚಿ ಹೋಗಿರುವಂತಹ ಗುಡಿಯನ್ನ ಕ್ಲೀನ್ ಮಾಡ್ತಾರೆ. ಕ್ಲೀನ್ ಮಾಡಿ ಆ ಗುಡಿ ಒಳಗಡೆ ಮತ್ತು ಹೊರಗಡೆ ಗುಂಡಿಯನ್ನಾಗಿದ್ದಾರೆ. ಅವಾಗ ಅಲ್ಲಿ ಸ್ಥಳೀಯರು ಬಂದು ಅವರನ್ನ ಪ್ರಶ್ನೆ ಮಾಡಿದಾಗ ಒಬ್ಬ ಆ ಸ್ಥಳೀಯನನ್ನ ಗುಡಿಯಲ್ಲಿ ಲಾಕ್ ಮಾಡಿ ಮತ್ತೆ ಆತನಿಗೆ ಕೂಡ ಮಾತು ಬಾರದ ಹಾಗೆ ಏನು ವಾಮಾಚಾರವನ್ನ ಮಾಡಿ ಈ ಒಂದು ನಿಧಿಗಳತನವನ್ನ ಮಾಡಿದ್ದಾರೆ. ನಿಧಿಗಳತನ ಮಾಡಿ ಆ ಪರಾರಿಯಾಗಿದ್ದಾರೆ. ಬಳಿಕೆಯನ್ನು ಬೆಳಗ್ಗೆಯಿಂದ ಆತನಿಗೆ ಮಹಾ ಪುನಃ ಮಾತು ಬಂದ ಬಳಿಕ ಬಂದು ಆ ಗ್ರಾಮಸ್ಥರಿಗೆ ಹೇಳಿದಾಗ ಈ ವಿಚಾರ ಗೊತ್ತಾಗಿದೆ. ಸದ್ಯ ಈಗ ಆ ಸ್ಥಳಕ್ಕೆ Wadagera ಪೊಲೀಸರು ಕೂಡ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ ಮತ್ತು ಆ ಗ್ರಾಮಸ್ಥರು ಕೂಡ ಏನು ನಿಧಿಗಳನ್ನ ಬಂಧಿಸಿದ್ದಾರೆ.